ಎಲ್ಲರಿಗೂ ನಮಸ್ಕಾರ. Welcome back to my another vlog. ನಾನು ಶ್ರುತಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದರಿಂದ ನಾನು ನೆಕ್ಸ್ಟ್ ಹಾಕುವಂಥ ವ್ಲಾಗ್ಸ್ ಅಥವಾ ವೀಡಿಯೋಸ್ಗೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹೆಣ್ಮಕ್ಳಿಗೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಆದ ತಕ್ಷಣ ಏನು ಅಡುಗೆ, ಏನು ತಿಂಡಿ ಅನ್ನೋದೇ ಒಂದು ಟೆನ್ಷನ್ನು. ಅದರಲ್ಲೂ ಮಕ್ಕಳಿದ್ರಂತೂ ಮಮ್ಮಿ ಅದು ಬೇಕು, ನಂಗೆ ಇದು ಮಾಡಿಕೊಡಿ ಅಂತಲೇ ಇರ್ತಾರೆ. ನಾನು ಬುಧವಾರಕ್ಕೆ ಅಂತ ಹೇಳಿ ಇಡ್ಲಿಗೆ ಹಾಕಿದ್ದೆ. ಸೊ ಇಡ್ಲಿಗೆ ಬೇಳೆ ಹಾಕದೆ ಯಾವ ರೀತಿ ಇಡ್ಲಿ ಸಾಂಬಾರು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಹಿಂದಿನ ದಿವಸನ ನಾನು ಇಡ್ಲಿಗೆ ಎಲ್ಲ ಬ್ಯಾಟರ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟು ಸಾಂಬಾರು ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿದ್ರೆ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಎರಡು ಈರುಳ್ಳಿ, ಎರಡು ಟೊಮೊಟೊ, ಇಷ್ಟು ಹೆಚ್ಚಿಟ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಪೌಡರು ಮತ್ತು ಖಾರದ ಪುಡಿ. ನಿಮಗೆ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಎರಡು ಹಾಕಿರ್ತೀವಲ್ಲ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಸಾಂಬಾರು ಪೌಡರು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ನಾವು ಕುಕ್ಕರಿಗೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ. ಸೊ ನೆಕ್ಸ್ಟ್ ಮಿಕ್ಕಿರೋವಂಥ ಮಸಾಲ ಪೌಡರ್ಸ್ ಏನಿರುತ್ತಲ್ಲ, ಅರಶಿನ ಪೌಡರು, ಖಾರದ ಪುಡಿ, ಸಾಂಬಾರು ಪೌಡರು, ಇದಿಷ್ಟು ಮತ್ತು ಉಪ್ಪು ಇವಾಗಲೇ ಆ್ಯಡ್ ಮಾಡಿಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು ಲೋಟದಷ್ಟು ಸೇರಿಸ್ಕೊಳ್ಳಿ, ಸಾಕಾಗತ್ತೆ. ಸೇರಿಸ್ಕೊಂಡು ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ವಿಷಲ್ನ ಹೊಡ್ಸ್ಕೊಬೇಕು. ಈ ಸಾಂಬಾರು ಬಂದು ಟೇಸ್ಟ್ ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಅಡುಗೆ ವಿಚಾರಕ್ಕೆ ಅಂತ ಬಂದಾಗ, ಮೊದಲೆಲ್ಲ ನಾವು ಮದುವೆಗೆ ಮುಂಚೆ ಅಮ್ಮಂದ್ರನ್ನ ನೋಡಿ ಮಾಡೋದನ್ನು ಕಲ್ತ್ಕೊಂಡಿದ್ವಿ. ಅದು ಮದುವೆ ಆದ ನಂತರ ಅತ್ತೆಯವ್ರು ಮಾಡೋದನ್ನು ನೋಡಿ ಕಲ್ತ್ಕೋತಾ ಇದ್ವಿ. ಈಗ ಟೆಕ್ನಾಲಜಿ ತುಂಬಾ ಮುಂದುವರೆದಿರೋದ್ರಿಂದ ಕೈಯಲ್ಲಿ ಮೊಬೈಲ್ ಇದ್ದರೆ ಸಾಕು, ಪ್ರತಿಯೊಂದು ಗೊತ್ತಾಗತ್ತೆ. ಮೀನ್ಸ್ ಎಲ್ಲ ಮೊಬೈಲಲ್ಲೇ ನೋಡಿಕೊಂಡು ಅಡುಗೆ ಮಾಡೋ ಅಂಥ ಇದು ಬಂದುಬಿಟ್ಟಿದೆ ಇವಾಗ. ನೆಕ್ಸ್ಟ್ ನಮ್ಮ ಮಕ್ಕಳು ಜನ್ರೇಷನ್ನು ಅವರು ದೊಡ್ಡವರಾದಮೇಲೆ ಯಾವ ಥರ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಬನ್ನಿ, ಇವಾಗ ಕುಕ್ಕರು ವಿಷಲ್ ಆಗಿದೆ. ಇದು ಎಕ್ಸ್ಟ್ರಾ ವಾಟರ್ ಏನಿರುತ್ತೆ ನೀರು, ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕಾಗತ್ತೆ. ಅದಾದ ನಂತರ ನಾವು ಏನು ಟೊಮೊಟೊ, ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಸ್ವಲ್ಪ ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ. ಅದಾದ ನಂತರ ಒಂದು ಬೌಲ್ಗೆ ಒಂದು ಎರಡು ಮೂರು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬೀಟ್ ಮಾಡ್ಕೊಬೇಕು, ಗಂಟಿಲ್ಲದೆ ಇರೋ ಥರ. ನೆಕ್ಸ್ಟ್ ನಾವು ಯಾವುದೇ ಪಲ್ಯಗಳು ಮಾಡಿದಾಗ ಗ್ರೇವಿ ಟೈಪು ಈ ಥರ ಒಂದೆರಡು ಸ್ಪೂನ್ ಕಡಲೆ ಹಿಟ್ಟು ಹಾಕಿದ್ರೆ ಟೇಸ್ಟೂ ಚೆನ್ನಾಗಿ ಬರುತ್ತೆ ಮತ್ತು ತಿಕ್ನೆಸ್ ಕೊಡುತ್ತೆ ಪಲ್ಯಕ್ಕೆ. ಇಲ್ಲಿ ಸಾಂಬಾರಿಗೆ ಒಗ್ಗರಣೆಗೆ ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಒಂದು ಪಾತ್ರೆಗೆ ಆಯಿಲ್ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಇಂಗು, ಅದಾದ ನಂತರ ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಹೆಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ ಏನಿದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು.
ಅದಾದ ನಂತರ ನಾವೇನು ಮಿಕ್ಸಿಯಲ್ಲಿ ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಪೇಸ್ಟು, ಆ ಪೇಸ್ಟ್ನ ಆ್ಯಡ್ ಮಾಡ್ಕೋಬೇಕು ಅದಕ್ಕೆ. ನೆಕ್ಸ್ಟ್ ಮಿಕ್ಕಿರುವಂಥ ನೀರೇನಿರುತ್ತೆ ಅಲ್ಲ, ನೀವು ಟ್ರಾನ್ಸ್ಫರ್ ಮಾಡ್ಕೊಂಡಿರ್ತೀರಲ್ಲ ಆ ನೀರು ಆ್ಯಡ್ ಮಾಡಿ. ಉಪ್ಪು ನೀವು ಬೇಯಿಸುವಾಗಲೇ ಸ್ವಲ್ಪ ಹಾಕ್ಕೊಂಡಿರ್ತೀರ. ನೆಕ್ಸ್ಟು ಇಲ್ಲಿ ರುಚಿ ನೋಡಿಬಿಟ್ಟು ಎಕ್ಸ್ಟ್ರಾ ಬೇಕು ಅನಿಸಿದ್ರೆ ಉಪ್ಪನ್ನ ನೀವು ಆ್ಯಡ್ ಮಾಡ್ಕೋಬೋದು. ಅದರ ನೆಕ್ಸ್ಟು ನಾವೇನು ಕಡಲೆ ಹಿಟ್ಟನ್ನ ಬೀಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ನೀರಲ್ಲಿ, ಅದನ್ನು ಈ ಸಾಂಬಾರಿಗೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ್ದಾದಮೇಲೆ ಒಂದು ಕುದಿ ಕುದ್ದ ತಕ್ಷಣ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗತ್ತೆ, ಅಂದರೆ ತಿಕ್ನೆಸ್ಸು ಗಟ್ಟಿಯಾಗತ್ತೆ. ಆವಾಗ ನಿಮಗೇನು ಎಕ್ಸ್ಟ್ರಾ ಸ್ವಲ್ಪ ತಳು ಬೇಕು ಅಂದರೆ ನೀರು ಸೇರಿಸ್ಕೋಬೋದು. ಸಾಂಬಾರಿಗಾಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿ ಅನಿಸುತ್ತೆ. ಸಾಂಬಾರು ಕುದಿ ಕುದೀತಾ ಇರುವಾಗ ಮೇಲೆ ಎಕ್ಸ್ಟ್ರಾ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋದು. ನನಗಿಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಅದಾದ ನಂತರ ಇಲ್ಲಿ ಒಂದೆರಡು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡು ಮೇಲೆ ನೀವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಇಲ್ಲಿ ಇಡ್ಲಿ ಬೇಯಕ್ಕಿಟ್ಟಿದ್ದೆ. ಇಡ್ಲಿ ಬಂದು ಕಪ್ಪಿಡ್ಲಿ ಮಾಡೋಣ ಅಂತ ಹೇಳಿ ಕಪ್ಪಿಡ್ಲಿ ಮಾಡಿದ್ವಿ ಸಾಂಬಾರಿಗೆ. ಸೊ ಈಗ ಟಿಫನ್ ಕೂಡ ರೆಡಿಯಾಗಿದೆ. ಸಾಂಬಾರು ಮತ್ತು ಚಟ್ನಿ ಜೊತೆ ತುಂಬಾ ಚೆನ್ನಾಗಿತ್ತು ಟೇಸ್ಟು.
ಹಾಯ್ ಫ್ರೆಂಡ್ಸ್, ಗಮ್ಯಂಗೆ ಸ್ಕೂಲಿಗೆ ಬಿಡಕ್ಕೆ ಹೋಗ್ತಾ ಇದ್ದೀನಿ. ಡೈಲಿ ಅವ್ರ ಅಪ್ಪ ಬಿಡ್ತಾಯಿದ್ರು, ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಚಿನ್ನ, ಹಾಯ್ ಮಾಡು.
ಗಮ್ಯನ್ ಸ್ಕೂಲ್ ಬಸ್ ಬಂದಿದೆ. ಗಮ್ಯಂಗೆ ನಾವು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸಿದ್ವಿ ಫಸ್ಟ್ ಸ್ಟ್ಯಾಂಡರ್ಡಿಗೆ. ಸ್ಕೂಲಿಗೆ ಸೇರ್ಸೋದಕ್ಕೆ ಮುಂಚೆ ತುಂಬ ಕಡೆ ಎಲ್ಲ ಕಡೆನೂ ಎನ್ಕ್ವೈರಿ ಮಾಡಿದ್ವಿ. ಬಟ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಚೆನ್ನಾಗಿದೆ ಅಂತ ನಮಗೆ ಫೀಡ್ಬ್ಯಾಕ್ ಸಿಕ್ತು. ಹಾಗಾಗಿ ನಾವು ಈ ಸ್ಕೂಲಿಗೆ ಅಡ್ಮಿಷನ್ ತೊಗೊಂಡ್ವಿ. ಸೊ ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. Thank you for watching.